ಸೂಪರ್, ಎಕ್ಸ್ಟ್ರೀಮ್ಲಿ <laughs> ಅದನ್ನು ಹೇಳೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಒಂಥರ ಸಂಭ್ರಮದ ದಿನ ಅನ್ಬೋದು. ದಿನ ನಾವು ಮನೇಲಿ ದೀಪಾವಳಿ ಆಚರಿಸ್ದಂಗೆ ಇವತ್ತು ಈ ಊರಿನ ಸಂಭ್ರಮದ ದಿನ ದೀಪಾವಳಿ ಎಲ್ಲರಿಗೂ. ಯಾಕಂದ್ರೆ ನಮ್ದು ಇಲ್ಲಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿಂದ ಹಿಂಗೆ ಡೈಲಿ ಓಡಾಡೋಕೆ ಕಷ್ಟ ಆಗ್ತಿತ್ತು ದಿನ, ಅಲ್ಲಿ ಲಾಂಚ್ ಹತ್ರ ಗಲಾಟೆ ಮಾಡಿಕೊಂಡು ಎಲ್ಲರ ಹತ್ರನೂ. ಬಟ್ ಇವತ್ತು ಇವತ್ತಿಂದ <laughs> ಫುಲ್ ರಿಲೀಫ್, ಖುಷಿ ಅನಿಸ್ತಿದೆ, ತುಂಬ ತುಂಬ ಖುಷಿ ಆಗ್ತಿದೆ. ಮೇನು ನಮ್ಮ ಊರಿನ ಜನ ಇದ್ದಾರೆ ಪ್ರಸನ್ನ ಅವರು, ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲ. <laughs> ನಾನು ಬಂದಿಲ್ಲಿ ಟ್ವೆಂಟಿ ಇಯರ್ಸ್ ಆಯಿತು, ಬಟ್ ಅದಕ್ಕಿಂತ ಮುಂಚೆ ನಮ್ಮ ಮಾವವರೆಲ್ಲ ತುಂಬ ಶ್ರಮ ಪಡ್ತಿದ್ರಂತೆ ಓಡಾಡೋಕ್ಕೆ ಎಲ್ಲ, ಪ್ರತಿಯೊಂದಕ್ಕೂ ಒಂದು ವ್ಯವಹಾರಕ್ಕಾಗಲಿ ಹಾಸ್ಪಿಟಲಿಗಾಗಲಿ. ಈಗೆಲ್ಲ ಅವರಿಗೂ ಅವ್ರ ಕಾಲದಲ್ಲೇ ಆಯ್ತಲ್ಲ, ಅದೇ ಖುಷಿ. <laughs>
ಸರ್, ನಮ್ಮದು ಅರುವತ್ತು ವರ್ಷದ ಕನಸು. ಈಗ ಅರುವತ್ತು ವರ್ಷದಿಂದ ಇದ್ದ ಇರ್ತಕ್ಕಂಥ ಶಾಪ ವಿಮೋಚನೆ ಆಗೋ ದಿನ ಇವತ್ತು. ಹಾಗಾಗಿ ನಮ್ಗೆ ಹಬ್ಬ ಸಂಭ್ರಮ ಇದೆ. ದೀಪಾವಳಿ ಆಚರಿಸ್ತೀವಿ, ವರ್ಷ ವರ್ಷ ಬರುತ್ತೆ ಇದು. ಲೈಫಲ್ಲಿ ಒಂದು ಸಲ ಬಂದಿದೆ ಈ ಹಬ್ಬ. ತುಂಬ ಗ್ರ್ಯಾಂಡಾಗಿ ಆಚರಿಸ್ಬೇಕು ಅಂದ್ಕೊಂಡು ನಾವೆಲ್ಲರೂ ಒಟ್ಟಾಗಿದ್ದೀವಿ. ಚೆನ್ನಾಗಿದೆ ಸರ್. ನಮ್ಮ ಕನಸು ಇವತ್ತು ಈಡೇರ್ತಾ ಇದೆ, ಭಾರಿ ಸಂತೋಷ ಆಗ್ತಾ ಇದೆ. ಹೆಚ್ಚು ನಮಗೀಗ ಇನ್ನೂ ಅವಶ್ಯಕತೆ ಇಲ್ಲ ಅನ್ಸುತ್ತೆ, ಬಟ್ ಇಲ್ಲಿ ಜನಗಳಿಗೆ ಟೂರಿಸ್ಟ್ಗಳಿಗಾಗಿ ಬೇಕಾಗತ್ತೆ ಬೇಕಾಗತ್ತೆ ಅಲ್ಲ. ಇಲ್ಲಿ ಇದೇನಾದ್ರು ಸೇತುವೆ ರಿಪೇರಿಗಳಿದ್ದಾಗ ಲಾಂಚ್ ಅನಿವಾರ್ಯತೆ ಇರುತ್ತೆ. ಇಲ್ಲ, ನಮಗೆ ಅವಶ್ಯಕತೆ ಇಲ್ಲ ಲಾಂಚ್ಗಳದ್ದು ಸದ್ಯ. ಈಗ ಮೊದಲೇನಾಗ್ತಿತ್ತು, ನಾವು ಸಂಜೆ ಆರು ನಮ್ಮ ವ್ಯವಹಾರಕ್ಕಾಗಿ ಸಾಗರ ಹೋಗ್ತಿದ್ವಿ, ಸಂಜೆ ಅಲ್ಲಿಂದ ನಾಲ್ಕೂವರೆ ಐದು ಗಂಟೆಗೆ ವಾಪಸ್ ಬರಬೇಕಿತ್ತು. ಬಟ್ ಈಗ ಹಾಗಲ್ಲ, ನಾವು ಆರಾಮಾಗಿ ನಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ನೀಟಾಗಿ ಬರ್ಬೋದು. ಅದೇ ಸಂತೋಷ ಇದೆ madam. Okay, thank you.
ನನ್ನ ಹೆಸರು ರಕ್ಷಿತಾ ಅಂತ, ಇಲ್ಲೇ ಗಂಟರ್ ಮನೆಯಿಂದ ಕರೂರು ಕಿರ್ವಾಸೆಯಿಂದ ಬಂದಿರೋದು. ನಮಗೆ ತುಂಬ ಇಲ್ಲಿ ಸೇತುವೆ ಆಗಿ ತುಂಬ ಹೆಲ್ಪ್ ಆಗಿದೆ ನಮಗೆ. ತುಂಬ ಖುಷಿ ಅಂದರೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ನಾವು ಅವಾಗ ಬರೀ ಲಾಂಚಲ್ಲೇ ಓಡಾಡ್ತಾ ಇದ್ವಿ ಚಿಕ್ಕ ವಯಸ್ಸಿಂದ. ಅಂದರೆ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರಿಂದನೂ ಏಯ್ತಿಂದ ನಾವು ಸಾಗರದಲ್ಲೇ ಓದಿದ್ದು. ಅಂದರೆ ಇವಾಗ ಏಯ್ತಿಂದ ಹೋಗಬೇಕು ಅಂದರೆ ಇವಾಗ ನಮ್ಗೊಂಚೂರು ಬಸ್ ಏನಾದರೂ ಸಮಸ್ಯೆ ಆಯಿತು ಅಂದ್ರೇನು ನಮಗೆ ಲೇಟ್ ಆಗ್ತಿತ್ತು ಸ್ಕೂಲ್ಗೆ. ಹಾಗೆ ನಮ್ಗೆ ತುಂಬ ಅಲ್ಲೆಲ್ಲ ಲೇಟ್ ಆಗ್ತಾಯಿತ್ತು, ಅವ್ರು ಬೈತಾಯಿದ್ರು, ಹೀಗೆಲ್ಲ ಹೇಳ್ತಾ ಇದ್ವಿ. ಅವಾಗ ಆದರೂ ಖುಷಿನೇ ಇತ್ತು. ಆದರೂ ಸೇತುವೆ ಆಗಬೇಕು ಅಂತ ಒಂದು ಇತ್ತು ಮನಸ್ಸಲ್ಲಿ. ಅವಾಗ ಇವ್ರು ಮಾಡಿಸಿರೋದು ತುಂಬ ಹೆಲ್ಪ್ ಆಗ್ತಾ ಇದೆ ನಮಗೆ ಸೇತುವೆ ಮಾಡಿರೋದು. ಅದು ಅಂದರೆ ಇವಾಗ ಲಾಂಚಲ್ಲಿ ಹೋಗ್ಬೇಕು, ಇವಾಗ ಇನ್ನೂ ಲಾಂಚ್ ಇರಬೇಕು ನಮಗೆ, ಯಾಕಂದರೆ ಅದೊಂಥರ ಇವಾಗ ಹೆಮ್ಮೆ ನಮಗದು, ಹೌದು ನೆನಪು. ಈ ಲಾಂಚ್ ಇದ್ದರೆ ನಮಗೊಂಥರ ನಮ್ಮೂರಲ್ಲಿ ಲಾಂಚ್ ಇದೆ, ಇವಾಗ ಸೇತುವೆನೂ ಆಗಿದೆ, ಅದನ್ನು ತೆಗಿಬಾರ್ದು, ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಅದಿದ್ದರೆ ನಮಗೊಂಥರ ಖುಷಿ ಆಗತ್ತೆ. ಅದರಲ್ಲಿ ಇವಾಗ ಟೂರಿಸ್ಟ್ ಯಾರು ಬಂದರೆ ನಮ್ಮ ಊರನ್ನು ನೋಡಿಕೊಂಡು ತುಂಬ ಖುಷಿ ಪಡ್ತಾರೆ. ಈಗ ಲಾಂಚಲ್ಲಿ ಹೋಗೋದಂದರೆ ಎಲ್ರಿಗೂ ಖುಷಿನೇ ಆಗತ್ತೆ. ಸೊ ಅದಕ್ಕೆ ಅದಿರಬೇಕು ಅಂತ ನಾನು ಕೇಳ್ಕೊತೀನಿ. ಅಂದರೆ ಇವಾಗ ಹುಷಾರಿಲ್ಲದೆ ಇರಬೇಕಾದ್ರೆ ಪ್ರತಿಯೊಬ್ಬರಿಗೂ ಕಷ್ಟ ಆಗತ್ತೆ. ಯಾಕಂದರೆ ಈ ಕಡೆ ಸುತ್ತಾಕ್ ಹೋಗ್ಬೇಕು, ಆ ಕಡೆ ಹೊಸನಗರದ ಮೇಲೆ ಅಲ್ಲಿ ಅಲ್ಲಿ ಒಂದು ಸ ಒಂದು ಅರವತ್ತರ ಮೇಲಾಗತ್ತೆ. ಇಲ್ಲಿ ಹೋದರೆ ನಮಗೆ ಹೆವಿ ಕ ತುಂಬ ಹೆಲ್ಪ್ ಆಗುತ್ತೆ. ಈ ಕಡೆ ನಿಯರ್ ಆಗುತ್ತೆ ನಮಗೆ ಸಾಗರ. ಇವಾಗ ನಮ್ಮ ಊರಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಇವಾಗ ನೈಟೆಲ್ಲ ಇರಲ್ಲ ಲಾಂಚು, ಅವಾಗ ತುಂಬ ಕಷ್ಟ ಆಗ್ತಾಯಿತ್ತು ನಮಗೆ. ಸೊ ಅದೇ ತುಂಬ ಕಷ್ಟ ಆಗತ್ತೆ. ಇವಾಗ ಸೇತುವೆ ಆಗಿ ತುಂಬ ಖುಷಿ ಆಗ್ತಾಯಿದೆ.
ತುಂಬ ಅನುಕೂಲ ಆಗಿದೆ. ಯಾಕಪ್ಪ ಅಂತಂದರೆ ನಮಗೆ ಇನ್ನೊಂದು ಏನಪ್ಪ ಅಂತಂದರೆ, ಈಗ ಕೆರೆಕಾಯಿ ಪ್ರಸನ್ನ ಮತ್ತು ಯಡಿಯೂರಪ್ಪ ಇವರು ಒದ್ದಾಟ ಮಾಡಿರೋದ್ರಿಂದ ಮತ್ತು ಊರವರು ಎಲ್ಲರೂ ಸಪೋರ್ಟು ಮಾಡಿರೋದ್ರಿಂದ ನಮಗೆ ಈ ಅನುಕೂಲ ಅನುಕೂಲಗಳಾಗಿದ್ದಾವೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಲಾಂಚನ್ನೇ ನಂಬಿಕೊಂಡು ಇಲ್ಲಿ ನಾವು ಇದು ಮಾಡೋದು ಇದು ಮಾಡೋ ಅಷ್ಟೊತ್ತಿಗೆ ಪ್ರಾಣನೇ ಆಗೋ ಸುಮಾರು ಕಥೆಗಳಾಗಿದ್ದಾವೆ ಆ ಥರ. ಇದರಿಂದ ಅನುಕೂಲಗಳಾಗಿದ್ದಾವೆ. ಎಷ್ಟೋ ಸಲ ವಾಪಸ್ ಹೋಗಿದ್ದೀನಿ ಲಾಂಚ್ ಹೋದ್ಮೇಲೆ ಸಾಗರಕ್ಕೆ.
ನಮ್ಗೆ ಇವಾಗ ಸೇತುವೆ ಆಗಿರೋದು ತುಂಬ ಖುಷಿ ಇದೆ. ಯಾಕಂದರೆ ನಮ್ಮ ತಾತ ಮುತ್ತಾತ್ರ ಕಾಲದಲ್ಲಿ ದೋಣಿ ಮೇಲೆ ಹೋಗ್ತಾಯಿದ್ರು. ಅವಾಗ ಅವಾಗಿನ ಕಷ್ಟಗಳೆಲ್ಲ ನಮ್ಮ ಮನೇಲಿ ಹೇಳ್ತಾರೆ ಹೆಂಗೆಂಗಿತ್ತು ಅಂತ. ಅದಾದಮೇಲೆ ಲಾಂಚ್ ಅಂತ ಬಂತು. ಲಾಂಚ್ ಬಂದಮೇಲೆ ತುಂಬ, ಯಾಕಂದರೆ ಮಾರ್ನಿಂಗ್ ಒಂದು ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಆದರೆ ಈವ್ನಿಂಗ್ ಒಂದು ಸಿಕ್ಸಿಗೆ ಕ್ಲೋ ಕ್ಲೋಸ್ ಆಗಿಬಿಡ್ತಿತ್ತು. ಯಾರಿಗಾದರೂ ಏನಾದರೂ ಸಮಸ್ಯೆ ಇದ್ದರೆ, ಆರೋಗ್ಯ ಸಮಸ್ಯೆ, ಎಮರ್ಜೆನ್ಸಿ ಅಂತ ಇದ್ದರೆ ನಾವು ತುಂಬ ಸುತ್ತಕ್ಕೆ ಹೋಗಬೇಕಿತ್ತು. ಬಟ್ ಇಲ್ಲಿಂದ ಹೋಗೋಕ್ಕೆ ಆಗ್ತಿರಲಿಲ್ಲ. ಎಷ್ಟೋ ಜನಗಳು ಪಾಪ ಪ್ರಾಣ ಕಳ್ಕೊಂಡಿದ್ದಾರೆ, ತುಂಬ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ. ಆಮೇಲೆ ನಾವು ನಾನು ಟು ತೌಸಂಡ್ ನೈನ್ಟೀನ್ ಅಂದರೆ ನಾನು ಸೆಕೆಂಡ್ ಪಿ ಯುಲಿ ಇದ್ದಾಗ ಆ್ಯಕ್ಚುಲಿ ಸೇತುವೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದ್ದು. ಇವಾಗ ನಾನು ಜಾಬಲ್ಲಿದ್ದೀನಿ, ಇವಾಗ ಕಂಪ್ಲೀಟ್ ಆಗಿದೆ. ತುಂಬ ಖುಷಿ ಆಗ್ತಿದೆ. ಸ್ಕೂಲ್ಗೆಲ್ಲ ಹೋಗುವಾಗ ಸ್ವಲ್ಪ ಲೇಟ್ ಆಯಿತು, ಊರಿಗೆ ಬರೋದೇ ಒಂದು ಮ ತಿಂಗಳಲ್ಲಿ ಒಂದು ಸಲ ಬರ್ತಿದ್ವಿ. ಸ್ಕೂಲ್ಗೆ ಲೇಟ್ ಆಯಿತು ಅಂದರೆ ರೀಸನ್ ಏನು ಕೊಡೋದು? ಸೇತು ಲಾಂಚಿಂದ ಹೋಗುವಾಗ ನಮ್ಗೆ ಲೇಟ್ ಆಗ್ತಿತ್ತು. ಮಳೆಗಾಲ ಇವಾಗ ನೀವೇ ನೋಡಿದ್ರಿ, ಎಷ್ಟೊಂದು ಮಳೆ ಬಂದು ಈಗ ನಿಂತಿದೆ. ಇದೆಲ್ಲ ಸಮಸ್ಯೆಗಳನ್ನ ತುಂಬ ಇದ್ರಿಗಿನ್ನ ದೊಡ್ಡ ದೊಡ್ಡ ಸಮಸ್ಯೆಗಳು ಅವಾಗಿನ ಕಾಲದಲ್ಲಿ ಎದುರಿಸಿದ್ದಾರೆ. ಬಟ್ ಸೇತುವೆ ಆಗಿದ್ದು ತುಂಬ ಅನುಕೂಲ ಆಗಿದೆ ಪ್ರತಿಯೊಬ್ಬರಿಗೂ. ಸ್ಕೂಲ್ ಮಕ್ಕಳಿಂದ ಹಿಡಿದು ಕಾಲೇಜಸ್ ಕಾಲೇಜ್ಗೆ ಹೋಗೋ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ತುಂಬ ಅನುಕೂಲ ಆಗಿದೆ. ಮತ್ತು ಇಲ್ಲಿರೋ ಲೋಕಲ್ಸ್ಗಳಿಗೆ. ಬಟ್ ಟೂರಿಸ್ಟ್ಗ ಏನಂದರೆ ಲಾಂಚ್ ಬೇಕು ಆ್ಯಕ್ಚುಲಿ. ಟೂರಿಸ್ಟ್ಗಳಿಗೆ ಇದೊಂದು ಟೂರಿಸ್ಟ್ ಪ್ಲೇಸು, ಅವರಿಗೊಂದು ನೋಡೋಕೆ ಚೆನ್ನಾಗಿ ಅನಿಸುತ್ತೆ. ಹೌದು, ಅವ್ರುಗಳಿಗೆ ಖುಷಿಗೆ ಸಿಗುತ್ತೆ. ನಮಗೆ ಇಲ್ಲಿರೋರ್ಗೆ ಏನಂದರೆ ಲಾಂಚ್ ಬೇಗ ತೆಗೆದ್ರೆ ಸಾಕಿತ್ತಪ್ಪ, ನಮಗೆ ಒಂದು ಸೇತುವೆ ಆದರೆ ಸಾಕು, ಬೇಗ ಹೋಗೋಕ್ಕೆ ಎಮರ್ಜೆನ್ಸಿಗೆ ಬೇಕು ಅನ್ನೋದಿತ್ತು. ಬಟ್ ಲಾಂಚು ಬೇಕು, ನಮ್ಗೆ ಸೇತುವೆನೂ ಬೇಕು. ಲಾಂಚ್.